ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಬೆಂಗಳೂರಿನ ಕುಮಾರಕೃಪಾ ರಸ್ತೆಯಲ್ಲಿದ್ದೀವಿ. ಇಲ್ಲಿ ಚಿತ್ರಸಂತೆ ನಡೀತಾ ಇದೆ. ಈಗಾಗಲೇ ಚಿತ್ರಸಂತೆಗೆ ಸುಮಾರು ಜನ ಬಂದು ತಮಗೆ ಇಷ್ಟ ಆದ ಕಲಾಕೃತಿಗಳನ್ನ, ಪೇಂಟಿಂಗ್ಸ್ಗಳನ್ನ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇಲ್ಲಿ paintings ಪಡೆಯೋಕೆ ಬಂದವರು ಏನ್ ಹೇಳ್ತಾರೆ, ಹಾಗೇನೆ ಚಿತ್ರಸಂತೆಯಲ್ಲಿ ಭಾಗವಹಿಸಿ ಪಾರ್ಟಿಸಿಪೆಂಟ್ಗಳು ಈ ಬಗ್ಗೆ ಏನ್ ಹೇಳ್ತಾರೆ, ಬನ್ನಿ ಅವರನ್ನೇ ಕೇಳೋಣ.
ಇಲ್ಲ ಇಲ್ಲ, ಇದು I think sixth or seven time ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇರೋದ್ರಲ್ಲಿ. ಸೊ ಚೆನ್ನಾಗಿದೆ, ಕ್ರೌಡೆಡ್ ಆಗಿದೆ, ಬಟ್ ಜನ ಇನ್ನೂ ಬರ್ತಾ ಇದ್ದಾರೆ. ಈ ಸತಿ ಆ್ಯಕ್ಚುಲಿ ಈ ಸ್ಟಾಲ್ ಬಂದ್ಬಿಟ್ಟು ನಂದು ನಮ್ಮ ಫಾದರ್ದು ಇಬ್ರದ್ದು ಇಟ್ಟಿದ್ದೀವಿ. ಸೊ ನಮ್ಮ ಫಾದರ್ದೆಲ್ಲ ಬಂದ್ಬಿಟ್ಟು almost one lakh, one and half, two lakh ಆ ಥರ ಇದೆ paintings. ನಂದು ಬಂದು ಟ್ವೆಂಟಿ ಫೈವ್ ತರ್ಟಿ ತೌಸಂಡ್ ಆ ಥರ ಆ್ಯಂಟಿಕ್ ಸೀರೀಸ್ ಮೇಲೆ ಮಾಡಿರೋ paintings ಇದೆ ನಂದು. ನಮ್ಮ ತಂದೆದು ಸ್ಕಲ್ಪ್ಚರ್ಸ್ ಆರೆಲ್ ಆರೆಲ್ಸ್ ಇದು ಆ, ಹಳೆ ದೇವಸ್ಥಾನಗಳು, ಸೋಮನಾಥ್ಪುರ ಟೆಂಪಲ್ ಆಗಿರ್ಬೋದು, ಹಂಪಿ ಟೆಂಪಲ್ ಆಗಿರ್ಬೋದು, ಇದೆಲ್ಲ ಇದೆ. ಆ್ಯಕ್ಚುಲಿ ನಮ್ಮ ಮನೇಲಿ ಎಲ್ಲರೂ ಆರ್ಟಿಸ್ಟ್ ಆಗಿರೋದ್ರಿಂದ ನನಗೆ ಬ್ಲಡ್ಡಲ್ಲೇ <laughs> ಬಂತು. ತುಂಬ ಚಿಕ್ಕ ವಯಸ್ಸಿಂದ ನೋಡಿ ನೋಡಿ ಅದನ್ನೇ ಕಲ್ತು ಅದೇ ಫೀಲ್ಡಲ್ಲಿ ಹೋಗ್ತಾ ಇದ್ದೀನಿ ಈಗ. ರೆಸ್ಪಾನ್ಸ್ ಇವಾಗ ಎಲ್ಲರೂ ಬಂದು ಕೇಳ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಬಟ್ ಬೈ ಮಾಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಬಟ್ ಸಮ್ ಪೀಪಲ್ ಬೈ ಮಾಡೋಕ್ಕೆ ಮಾಡ್ತಾ ಇದ್ದಾರೆ.
It's very beautiful. ನಾನು ಇಷ್ಟೊಂದು ಜನರು ಪೇಂಟ್ ಪೇಂಟರ್ಸ್ ಮತ್ತು ಇಷ್ಟೊಂದು ಆರ್ಟ್ ವರ್ಕ್ನ ನಾನು ಯಾವತ್ತೂ ನೋಡಿರಲಿಲ್ಲ. ಇಷ್ಟು ಆ, ಆಮೇಲೆ ಜನರು ಅಷ್ಟೇ ಇಷ್ಟು ಎನ್ಕರೇಜ್ ಮಾಡ್ತಾ ಇದ್ದಾರೆ ಅಂತ ನೋಡಿದಾಗ ತುಂಬ ಖುಷಿ ಅನಿಸುತ್ತೆ. ನಾನು ನನ್ನ ಮಗಳಿಗೆ ಇದೊಂದು ತಗೊಂಡಿದ್ದೀನಿ. ಆಮೇಲೆ ನಾನು ಇನ್ನೂ ಎರಡು paintings ತಗೊಂಡಿದ್ದೀನಿ. With everything is very beautiful.
My name is Dayanidhi. I am from Chennai. Basically, I am a banker. It's a, a part-time doing it. I am a self-taught artist. I am not a professional kind of things. But uh, over the period, I learned it. As of now, I am doing the mostly uh, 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 Tamil Nadu Kalacharam uh, uh, related uh, art work only. It is a mostly um, uh, hyper-realistic or realistic. It both will come. Actually, most of the most of the paintings will replicate about our culture, where I am from, where we are from, like that. It will be stand for a long time. It will be stand for over the year. Even we are not there, but will painting will be stand for your life. It will be more uh, for my family members only right now doing it. But it's like uh, why I'm doing no. Uh, first thing we have to give the uh, most uh, precious things to the my family. Then it will spread to the uh, neighbors and the society. That is my primary motto. Uh, each painting is depend on the size and the quality of the work. If, if we continue uh, two months also, the painting quality will be increased, not less than it.
Oil painting. Oil painting only I'm majorly doing. Sometimes I will touch acrylic also for a time, time framing. It will be more easier to uh, catch up the time. That's why. Good, good, yeah, awesome, awesome. Bangalore is the best place. I never see such a people uh, in anywhere. Here the only place will enjoy.
ಸುಮಾರು ಹತ್ತು ವರ್ಷದಿಂದ ಬರ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಚಿತ್ರಸಂತೆ. ಜನ ತುಂಬ ಸಂತೋಷದಿಂದ ಬಂದು paintings ನೋಡ್ತಾರೆ, ತುಂಬ ಸಂತೋಷ ಆಗುತ್ತೆ. ಇಲ್ಲ, ನಮಗೆ ಟೈಮ್ ಸಿಕ್ಕಿಲ್ಲ, ಅದಕ್ಕೆ ಒಂದೇ ಒಂದು ಪೇಂಟಿಂಗ್ ಮಾಡಿದ್ದೀನಿ, ಟೈಗರ್ ಮಾಡಿದ್ದೀನಿ. ಎಲ್ಲ ಕಲೆಕ್ಷನ್ ಇತ್ತು, ಎಲ್ಲ ಇಲ್ಲಿ ಸೇಲ್ ಆಗಿದೆ. ಎಲ್ಲ ಜನ ಬಂದು ಇಷ್ಟಪಟ್ಟು ತಗೊಂಡು ತಲೆ ತಗೊಂಡಿದ್ದಾರೆ. ಇಲ್ಲ, ಒಂದು ಪೇಂಟಿಂಗ್ ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ಆ ಥರ ರೇಂಜಲ್ಲಿ ಇರುತ್ತೆ paintings. ಆದರೆ ಒಂದೇ ಒಂದು ಮಾಡಿ ತಗೊಂಡು ಬಂದಿದ್ದೀನಿ ಈ ವರ್ಷಕ್ಕೆ ನಾನು. ಹಾಂ ಹಾಂ ಕಳೆದ ವರ್ಷದೆಲ್ಲ ಎರಡು ಪೇಂಟಿಂಗು, ಮೂರು ಪೇಂಟಿಂಗು, ವರ್ಷಕ್ಕೆ ಒಂದು ಎರಡು ಇಲ್ಲ ಮೂರು ಹಂಗೆ ತಗೊಂಡು ಬರ್ತೀವಿ. ಯಾಕಂದರೆ ಒಂದೊಂದು ಪೇಂಟಿಂಗು ಟೈಮ್ ತೆಗೆಯುತ್ತೆ, ಎರಡು ತಿಂಗಳು ಮೂರು ತಿಂಗಳಾಗುತ್ತೆ ಒಂದೊಂದು ಮಾಡೋಕ್ಕೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಜನ ಬಂದು ಅದು ಫೋನಲ್ಲಿ ಅವರು ಫೋಟೋ ತಗೊಂಡು ಸಂತೋಷ ಪಟ್ಕೊಂಡು ಶೇಕ್ ಹ್ಯಾಂಡ್ ಮಾಡಿ ಮಾ ಹೋಗ್ತಾರೆ, ತುಂಬ ಖುಷಿಯಾಗುತ್ತೆ.
He's my brother, Shivajyoti Dasgupta. We are brothers and sister. I'm Shashwati. So he is into paintings for the last uh, like twenty, twenty-five long years. So what you are seeing is an effort. We can show his paintings also. Uh, what you are seeing is an effort of twenty, twenty-five long years, wherein like he does a painting every day. So that, you know, he feels encouraged and he motivates others also. He's a motivation, inspiration in our family, that though there can be a lot of obstacles in life, a human mind should not stop dreaming, a human mind should not stop trying.
What's his name?
Shivajyoti Dasgupta.
ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚಿತ್ರಕಲೆಯ ಬಗ್ಗೆ ಪ್ರತಿಯೊಂದು ಮನೆ ಮನೆಗೂ, ಗಲ್ಲಿ ಗಲ್ಲಿಗೂ, ಪ್ರತಿಯೊಬ್ಬರ ಹೃದಯದಲ್ಲಿ ಮುಟ್ಟಬೇಕಂತ ಒಂದು ಮಹತ್ವಾಕಾಂಕ್ಷೆ ಆಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಚಿತ್ರಸಂತೆ ಮೊಟ್ಟ ಮೊದಲು ಪ್ರಾರಂಭ ಮಾಡಿದ್ದು ಬೆಂಗಳೂರಿನ ಈ ಕುಮಾರ್ ಕುಮಾರ್ ರೋಡದಲ್ಲಿ ಈ ಚಿ ಚಿತ್ರಕಲಾ ಪರಿಷತ್ ವತಿಯಿಂದ. ಎರಡ್ ಸಾವಿರದ ನಾಲ್ಕರಿಂದ ಈ ಕಾರ್ಯಕ್ರಮದಲ್ಲಿ ನಾನು ಭಾಗ ಭಾಗವಹಿಸ್ತಾ ಇದ್ದೀನಿ ಸರ್. ಪ್ರತಿಯೊಂದು ಪ್ರತಿ ಸಾರಿನ ಭಾವಚಿತ್ರ ಕಲಾಕೃತಿ ರಚನೆ ಮಾಡ್ತಾ ಇದ್ದೀನಿ ಸರ್. ಒಳ್ಳೆಯ ರೆಸ್ಪಾನ್ಸ್ ಬರ್ತಾ ಇದೆ ನನಗೆ. ಪ್ರತಿಯೊಬ್ಬರು ಕಲಾಭಿಮಾನಿಗಳು ಇದರ ಅಭಿರುಚಿ ಬಾ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇದೆ ಸರ್.
ಈ ಚಿತ್ರಸಂತೆ ನೋಡಿ ಭಾಳ ತುಂಬ ಖುಷಿ ಆಯಿತು. ಮೊದಲು ನಾ ಫ್ರೀಯಾಗಿ ನೋಡ್ತಾ ಹೋಗ್ತಾ ಇದ್ದೀವಿ. ಇವಾಗೆಲ್ಲ ನಾವು ವರ್ಕ್ ತೊಗೊಂಬರ್ಬೇಕು, ಆಮೇಲೆ ಭಾಗವಹಿಸಬೇಕು ಅಂತ ಫ್ರೆಂಡ್ಸ್ ಕೂಡ ನಮ್ಮ ಡ್ರಾಯಿಂಗ್ಸು ಆಮೇಲೆ paintings ಭಾಳ ಇಷ್ಟಪಡ್ತಿದ್ರು. ಅದಕ್ಕೋಸ್ಕರ ಈ ಬಾರಿ ಎರಡು ಬುದ್ಧ ಪೇಂಟಿಂಗ್ ತೊಗೊಂಡು ಬಂದಿದ್ದೀನಿ ಮೇಡಮ್. ಅದು ತುಂಬ ಜನ ಇಷ್ಟಪಟ್ಟಿದ್ದಾರೆ. ನಾನು ಕೆಲವೊಂದು ರೆಫ್ರೆನ್ಸ್ ಓದ್ತಿದ್ದಾಗ, ನೋಡ್ತಿದ್ದಾಗ ಬುದ್ಧನ ಕಾನ್ಸೆಪ್ಟ್ಗಳು ಭಾಳ ಇಷ್ಟ ಆಗ್ತಿದ್ದವು ಮೇಡಮ್.
ಆ ಸ್ಲೀಪಿಂಗ್ ಬುದ್ಧ ಅಂದ್ರೆ ಈ ಸಮಾಜದಲ್ಲಿ ಶಾಂತತೆಯಿಂದ ಇರಬೇಕು, ಮಕ್ಕಳ ಥರ ಮನಸ್ಸಿರಬೇಕು, ಆ ಥರ ಜೀವನ ಸಾಗಿಸ್ಬೇಕು ಜನ ಅನ್ನುವಂಥ ಈ ಸಮಾಜ ಕೂಡ ಕೆಲವೊಂದು ಕಡೆ ಬೇರೆ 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 ಗದ್ದಲದ ಗಲಾಟೆಗಳ ಮಧ್ಯೆ ಈ ಥರ ಕಾನ್ಸೆಪ್ಟ್ದಿಂದ ಬದುಕಿದ್ರೆ ಒಳ್ಳೆ ಜೀವನ ಆಗ್ತದೆ ಅನ್ನುವಂಥ ಸಂದೇಶ ಮೇಡಮ್.
ಭಾಳಷ್ಟು ಖುಷಿ ಇದೆ, ತುಂಬ ಕ್ರೌಡ್ ಇದೆ. ಅದರಲ್ಲೂ ಬೆಂಗಳೂರಲ್ಲಿ ಇಂತಹ ಒಂದು ಕಾರ್ಯಕ್ರಮಗಳನ್ನು ಮಾಡುವಂಥದ್ದು ಭಾಳಷ್ಟು ಹೆಮ್ಮೆಯ ವಿಷಯ ಇದು. ಮತ್ತು ಅದಕ್ಕಿಂತ ಹೆಚ್ಚಾಗಿ ತುಂಬ ಪೇಂಟಿಂಗ್ದೆಲ್ಲ ನಾನು ನೋಡ್ತಾ ಇದ್ದೀನಿ, ವೆರೈಟಿ ವೆರೈಟಿ. ನಿಜವಾಗ್ಲೂ ಇಂಥ ಒಂದು ಕಲೆಗೆ ಪ್ರೋತ್ಸಾಹವನ್ನು ಸರ್ಕಾರಗಳಾಗಿರ್ಬೋದು, ಮತ್ತು ಎಲ್ಲ ಇಲ್ಲಿನ ಏನು ಚಿತ್ರಕಲಾ ಪರಿಷತ್ತಿಂದ ಒಂದು ಮಾಡ್ತಾ ಇರುವಂಥ ಒಂದಿಷ್ಟು ಜನಕ್ಕೆ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ತುಂಬ ಚೆನ್ನಾಗಿ ನಡೆಯುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನಂತೂ. ಅದು ಅದಕ್ಕಿಂತ ಹೆಚ್ಚಾಗಿ ಎಲ್ಲ ವಿದ್ಯಾರ್ಥಿಗಳು ಕೂಡ ತುಂಬ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಇಂಥದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಈಗಿನ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಏನು ಮಕ್ಕಳ ಕೈಲಿ ಮೊಬೈಲ್ ಕೊಟ್ಬಿಟ್ಟು ಎಲ್ಲ ಏನಾಗ್ತಾ ಇದೆ, ನಮ್ಮ ಈ ಒಂದು ಕಲೆಗೆ ಬೆಲೆ ಇಲ್ದಂಗೆ ಆಗಿದೆ. ಬಟ್ ಈ ಕಲೆಗೆ ಬೆಲೆ ಸಿಗಬೇಕು ಅಂತ ಅಂದರೆ ಇಂಥ ಚಿತ್ರಸಂತೆಗಳು ಬೆಂಗಳೂರು ಭಾಗದಲ್ಲಿ ಕೇವಲ ಒಂದಾದರೆ ಸಾಕಾಗಲ್ದು, ಎಲ್ಲ ಕಡೆಯೂ ಅವಾಗವಾಗ ಒಂದು ವರ್ಷಕ್ಕೆ ಹೋದು ಒಂದು ಸಲ ಮಾಡ್ತಾರೆ, ವರ್ಷಕ್ಕೆ ಮೂರು ಸಲ ಮಾಡಿದ್ರು ಕೂಡ ಬಹಳಷ್ಟು ಖುಷಿ ಇದೆ.
ಎಷ್ಟು ಕ್ರಿಯೇಟಿವಿಟಿ ಇದೆ, how many artist we have in India. It's very surprising and it's mind boggling. I have lot of collections. I collect from different countries also, wherever I go. ಎಲ್ಲ ಕಡೆ ಒಂದು ಜಸ್ಟ್ ಫಾರ್ ಮೆಮರಿ ಒಂದು ಪೇಂಟಿಂಗ್, ಒಂದು ಏನೋ ಒಂದು ತಗೋತೀನಿ.
ಅದು ನಾನು ಹುಟ್ಟಿದಾಗಿಂದ ಕರ್ಕೊಂಡು ಬರ್ತಾನೇ ಇದ್ದಾರೆ. ನನಗೆ ಅದೇ ಇಪ್ಪತ್ತೆಂಟು ವರ್ಷದಿಂದ ಬರ್ತಾನೇ ಇದ್ದೀನಿ. ಹಾಂ, ಅಂದರೆ ಇಪ್ಪತ್ತೆರಡನೇ ಸಂತೆ, ಬಟ್ ಇದಕ್ಕೆ ಮುಂಚೆ ಬೇರೆ ಪ್ರೋಗ್ರಾಮ್ಸ್ ಎಲ್ಲ ನಡೀತಿತ್ತಲ್ಲ. ಸೊ ಎವ್ರಿ ಮಂತ್ ನಾನು ಚಿತ್ರಕಲಾ ಪರಿಷತ್ತಿಗೆ ಬಂದೇ ಬರ್ತೀನಿ. ಕಲಿಯೋದಕ್ಕೂ ಸಿಗುತ್ತೆ, ಎನ್ಕರೇಜ್ ಮಾಡೋದಕ್ಕೂ ಸಿಗುತ್ತೆ. ಈ ಈ ಸಲ ಚಿತ್ರಸಂತೆನಲ್ಲಿ ಸುಮಾರು ಜನ ಡಿ ಇದು ಡಿಸೇಬಲ್ಡ್ಗೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ನಾನು ಅಬ್ಸರ್ವ್ ಮಾಡಿದ್ದೀನಿ, ಇನ್ನೂ ಅರ್ಧನೂ ನೋಡಿಲ್ಲ. ಬಟ್ ಅವರು ಅಂದರೆ ಡಮ್ ಆ್ಯಂಡ್ ಡೆಫ್ ಆಗಿರ್ಬೋದು, ಕೈಕಾಲು ಸ್ವಾಧೀನ ಇಲ್ಲದೆ ಇರೋರು, ಇಂಥವ್ರಿಗೆ ತುಂಬ ಜನಕ್ಕೆ ಆಪರ್ಚುನಿಟಿ ಕೊಟ್ಟಿದ್ದಾರೆ, which is a great thing. ಅವ್ರ ಕೈಯಲ್ಲಿರೋ ಮ್ಯಾಜಿಕ್ಕು ಆಮೇಲೆ ಎಲ್ಲ ಆಚೆ ಬರ್ತಿದೆ ಇದರಲ್ಲಿ. That is a best part.
ಇವಾಗ ಇಲ್ಲಿ ನಾನು ಇಲ್ಲಿ ಬಂದಾದಮೇಲೆ ಮ್ಯಾಜಿಕ್ ಟಚ್ ಆರ್ಟ್ ಸ್ಕೂಲ್ ಅಂತ ಒಂದು ಈ ಇನ್ಸ್ಟಿಟ್ಯೂಷನ್ ಇದೆ, ಇದು ಚೆನ್ನಾಗಿದೆ ಅಂತ ಗೊತ್ತಾಯಿತು. ನಾನು ಇಲ್ಲಿ ಬಂದಮೇಲೆ ನನ್ನ ಮೊದಲಿಂದನೂ ಹಾಬಿ ಇತ್ತು ನಾನು ಆರ್ಟ್ ಮಾಡಬೇಕಂತ. ಇಲ್ಲಿ ಬಂದಮೇಲೆ ಈ ಇಲ್ಲಿ ಸೇರಿಕೊಂಡೆ. ನನಗೆ ಎಲ್ಲ ಮೀಡಿಯಮಲ್ಲೂ ಸ್ವಲ್ಪ ಸ್ವಲ್ಪ ಗೊತ್ತಿತ್ತು. ಇಲ್ಲಿ ಬಂದಮೇಲೆ ಬೇಸಿಕ್ಕಿಂದ colour pencil and shadings, water colours, acrylic ಎಲ್ಲ ಥರದ ಮೀಡಿಯಮ್ಸಲ್ಲೂ ಮಾಸ್ಟರ್ ಎಲ್ಲ ಪರ್ಫೆಕ್ಷನ್ ಬರೋ ತನಕನೂ ಚೆನ್ನಾಗಿ ನಮ್ಮ ಮ್ಯಾಮ್ ಕಲಿಸ್ಕೊಡ್ತಾರೆ. ಬೆಳಿಗ್ಗೆ ನಾಲ್ಕೂವರೆಗೆ ನಾವು ಅಲ್ಲಿಂದ ಇನ್ಸ್ಟಿಟ್ಯೂ ನಮ್ಮ ಕ್ಲಾಸಿಂದ ಹೊರಟಿದ್ದೀವಿ. ಇಲ್ಲಿ ಬಂದು ಐದಾಯಿತು. ಐದು ಐದೂವರೆ ಹಿಂಗೆ ಇಂದ ಎಲ್ಲ ಬ್ಯಾನರ್ ಹಾಕಿ ಅರೇಂಜ್ಮೆಂಟ್ ಮಾಡೋ ತನಕ ಸಿಕ್ಸ್ ಸೆವೆನ್ ಆಗಿದೆ. ಅದಾದ ನಂತರ ನಾವು ತಿಂಡಿ ತಿನ್ಕೊಂಡು ಬಂದಿದ್ದು. ಬಟ್ ಸೋಲ್ಡ್ ಆಗ್ತಾ ಇಲ್ಲ, ಬಟ್ ಎಲ್ಲರೂ ಬಂದು ಕೇಳ್ತಾ ಇದ್ದಾರೆ, ಚೆನ್ನಾಗಿದೆ, ಹೇಗಿದೆ, ರೇಟ್ ಎಷ್ಟು ಎಲ್ಲ ಕೇಳ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಟಿಲ್ ನಾವು ಏನಾಗಿಲ್ಲ.
ಇಲ್ಲಿ ಭಾಳ ಆಯೋಜನೆಯನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನಾವು ಸಹ ಇಲ್ಲಿ ಬೇಕಾದಂಥ ವಸ್ತುಗಳನ್ನು, ಬುಕ್ಸ್ಗಳು, ಪೇಂಟ್ಗಳು ಈ ಥರ ಎಲ್ಲ ತೊಗೊಂಡಿದ್ವಿ. ಇದೊಂದು ವ್ಯವಸ್ಥೆ ನೋಡಿದರೆ ಭಾಳ ಪ್ರತಿ ವರ್ಷವೂ ಸಹ ಈ ಬೆಂಗಳೂರಲ್ಲಿ ಇದನ್ನು ಮಾಡಬೇಕು. ಮಾಡಿದರೆ ಚಿತ್ರಕಲಾ ಪ್ರೇಮಿಗಳಿಗೆ, ಆಸಕ್ತರಿಗೆ ಭಾಳ ಅನುಕೂಲ ಆಗುತ್ತೆ.
ಈ ಥರ ನಾನು ಯಾವತ್ತೂ ನೋಡಿರಲಿಲ್ಲ, ಇಲ್ಲೇ ನೋಡ್ತಿರೋದು. ನನ್ನ ಮನಸ್ಸಲ್ಲಿ ಏನಂತ ಅಂದ್ಕೊಂಡಿರೋದಂದರೆ, ನಾವು ಮಕ್ಕಳು, ಚಿಕ್ಕ ಮಕ್ಕಳನ್ನ ಕರ್ಕೊಬಂದು ಇಲ್ಲಿ ಈ ಜಾಗಕ್ಕೆ ಡ್ರಾಯಿಂಗ್ ಬಿಡಿಸೋದಾಗಲಿ, ಅವರು ನಮ್ಮ ಮಕ್ಕಳು ಡ್ರಾಯಿಂಗ್ ಕಲಿತಿರ್ತಾರೆ, ಅವ್ರು ಈ ಥರ ನೋಡಿದ್ರೆ ಇನ್ನು ಮುಂದೆ ಚೆನ್ನಾಗಿ ಡ್ರಾಯಿಂಗ್ ಬಿಡಿಸ್ತಾರೆ ಅನ್ನೋದು ನನ್ನೊಂದು ಆಸಕ್ತಿ ಅಷ್ಟೇ.
ನಾವು ಬಂದ್ಬಿಟ್ಟು ಕ್ಲೇ ಕ್ಲೇ ವರ್ಕ್ ಮಾಡ್ತೀವಿ.
ಪಿಗ್ಗಿ ಪಾಟ್ ಅದೆಲ್ಲ.
ಪಿಗ್ಗಿ ಬ್ಯಾಂಕ್ ಅಂತೆ ಆ ಥರ ಮಾಡ್ತೀವಿ.
ಇಲ್ಲಿ ಮಕ್ಕಳಿಗೆ ಚಿತ್ರಸಂತೆಯಲ್ಲಿ ಕ್ಲೇ ಮಾಡ್ಲಿಂಗ್ ಅದೇ ಜೇಡಿ ಮಣ್ಣಿನ ಆಕೃತಿಗಳನ್ನ ಹೇಳ್ಕೊಡ್ತಿದ್ದೇವೆ. ಯಾಕೆ ಅಂದರೆ ಇಲ್ಲಿ ಎಲ್ಲರೂ ಪೇಂಟಿಂಗೇ ಮಾಡ್ತಾರೆ, ಎಲ್ಲರೂ ಪೋರ್ಟ್ರೇಟೇ ಮಾಡ್ತಾರೆ. ಅದೆಲ್ಲನೂ ಬಂದು ಟೂ ಡಿ ಆಗಿರುತ್ತೆ, ಟೂ ಡೈಮೆನ್ಷನ್ ಆಗಿರುತ್ತೆ, ಇದು ತ್ರೀ ಡೈಮೆನ್ಷನ್ ಆಗಿರುತ್ತೆ. ಇವತ್ತು ಮಕ್ಕಳಿಗೆ ಜೇಡಿ ಮಣ್ಣೇ ಗೊತ್ತಿಲ್ಲ. ಜೇಡಿ ಮಣ್ಣು ಏನಕ್ಕೆ ಮಾಡ್ತಾರೆ, ಏನೆಲ್ಲ ಮಾಡ್ಬೋದು, ಮತ್ತು ಏನಕ್ಕೆ ರಾ ಮೆಟೀರಿಯಲ್ ಆಗಿ ಯೂಸ್ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ಹಾಗಾಗಿ ಮಕ್ಕಳಿಗೆ ಮಣ್ಣನ್ನು ಮುಟ್ಟೋದೇ ಇಲ್ಲ. ಹಾಗಾಗಿ ನಾನು ಈಗ ಹಳ್ಳಿಯಿಂದ ಬಂದು ಮಕ್ಕಳಿಗೆ ಈ ಜೇಡಿ ಮಣ್ಣಿಂದ ಏನೆಲ್ಲ ಮಾಡ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.